November 27ರಿಂದ 29ರವರೆಗೆ ಜಿಎಂ ವಿಶ್ವವಿದ್ಯಾಲಯದ ವತಿಯಿಂದ ಪುರುಷರಿಗಾಗಿ ಶ್ರೀ ಜಿ ಮಲ್ಲಿಕಾರ್ಜುನಪ್ಪ ಮೆಮೋರಿಯಲ್ ಹಾಗೂ ಮಹಿಳೆಯರಿಗಾಗಿ ಶ್ರೀಮತಿ ಜಿಎಂ ಹಾಲಮ್ಮ ಮೆಮೋರಿಯಲ್ ಬಾಸ್ಕೆಟ್ಬಾಲ್ ಪಂದ್ಯಾವಳಿಯನ್ನ ಆಯೋಜಿಸಲಾಗಿತ್ತು. ಈ ಪಂದ್ಯಾವಳಿಯ ಸಮಾರೋಪ ಸಮಾರಂಭಕ್ಕೆ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಕುಲಪತಿಗಳಾದ ಜಿಎಂ ಲಿಂಗರಾಜ್, ಉಪಕುಲಪತಿಗಳಾದ ಎಸ್ಆರ್ ಶಂಕಪಾಲ ಚಾಲನೆ ನೀಡಿದರು. ಈ ಪಂದ್ಯಾವಳಿಗಳು ಲೀಗ್ ಕಮ್ ನಾಕ್ ಔಟ್ ಮಾದರಿಯಲ್ಲಿ ನಡೆದಿದ್ದು, ಪುರುಷರ ವಿಭಾಗದಲ್ಲಿ 16 ಹಾಗೂ ಮಹಿಳೆಯರ ವಿಭಾಗದಲ್ಲಿ 10 ತಂಡಗಳು ಭಾಗವಹಿಸಿದ್ವು. ಪುರುಷರ ವಿಭಾಗದಲ್ಲಿ ಬೆಂಗಳೂರಿನ Saint Joseph College of Commerce college ಪ್ರಥಮ ಸ್ಥಾನ ಗಳಿಸಿದ್ರೆ, ಬೆಂಗಳೂರಿನ ನಿಟ್ಟೆ ಮೀನಾಕ್ಷಿ ಇಂಜಿನಿಯರಿಂಗ್ ಕಾಲೇಜು ದ್ವಿತೀಯ ಸ್ಥಾನ ಪಡೆದಿದೆ. ಇನ್ನು ಮಹಿಳೆಯರ ವಿಭಾಗದಲ್ಲಿ ಮೈಸೂರಿನ ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ತಂಡ ಪ್ರಥಮ ಸ್ಥಾನ ಗಳಿಸಿದ್ರೆ, ಬೆಂಗಳೂರಿನ ನಿಟ್ಟೆ ಮೀನಾಕ್ಷಿ ಇಂಜಿನಿಯರಿಂಗ್ ಕಾಲೇಜು ದ್ವಿತೀಯ ಸ್ಥಾನವನ್ನ ಗಳಿಸಿತು. ಇನ್ನು ಈ ಪಂದ್ಯಾವಳಿಯಲ್ಲಿ ಕುಲಸಚಿವರಾದ ಸುನಿಲ್ ಕುಮಾರ್, ಸಹ ಉಪಕುಲಪತಿ HD Maheshappa, ಮುಖ್ಯ ಲೆಕ್ಕಾಧಿಕಾರಿಗಳಾದ ಅಶೋಕ್, ಜಿಎಂ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಗಿರೀಶ್ ಬೋಲಕಟ್ಟಿ, ವಿದ್ಯಾರ್ಥಿ ವ್ಯವಹಾರಗಳ ನಿರ್ದೇಶಕರಾದ ಡಾಕ್ಟರ್ ಕಿರಣ್ ಕುಮಾರ್, ಸಂಶೋಧನಾ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಭರತ್ ಕೆಎನ್ ಹಾಗೂ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಅಜ್ಜಯ್ಯ ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Davanagere.
ಅಮ್ಮ, ಗೆಲ್ಬೇಕಂದ್ರೆ ಹೋಗಿ ಅಸ್ಮಾತ್ ಒಬ್ಬಿದ್ದಲ್ಲ, ಅವ್ರು ವೋಟ್ ಮಾಡು. ಇಲ್ಲ ಅಂದ್ರೆ ದಬಾಕೊಂಡು ಹೋಗ್ಬಿಡ್ತೀಯ ಮನೆಗೆ. ಯಾರು ವೋಟ್ ಮಾಡ್ತಾರೆ?